Hi hello welcome back. ಇವತ್ತು ಬೆಳಿಗ್ಗೆ ಬೆಳಿಗ್ಗೆನೇ ವ್ಲಾಗ್ನ ಶೂಟ್ ಮಾಡ್ತಾ ಇದ್ದೀನಿ. ಸೊ ಏನು ವ್ಲಾಗ್ ಅಂತ ಹೇಳಿ ನಿಮಗೆ ಟೈಟಲ್ ನೋಡಿಯೇ ಗೊತ್ತಾಗಿರ್ಬೋದಲ್ಲ. ಸೊ ಇವತ್ತು ನಾನೊಂದು surprise vlog ನ ಶೂಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತು ಬೆಳಿಗ್ಗೆ ಬ್ರೇಕ್ಫಾಸ್ಟ್ ಎಲ್ಲ ಆಯಿತು. ಬ್ರೇಕ್ಫಾಸ್ಟ್ ಎಲ್ಲ ಆಗಿ ಸ್ವಲ್ಪ ಹೊತ್ತು ಹೊರಗಡೆ ವಾಕಿಂಗ್ ಮಾಡೋಣ ಅಂತ ಹೇಳಿ ಹೊರಗಡೆ ಬಂದೆ. ಅಂದರೆ ಇವತ್ತು ಮಳೆ ಏನಿರಲಿಲ್ಲ. ಸೊ ವಾಕಿಂಗ್ ಮಾಡ್ತಾ ನಿಮ್ಮ ಜೊತೆ ಮಾತನಾಡ್ತಾ ವೀಡಿಯೋನ ಮಾಡಬೇಕಂತ ಹೇಳಿ. ಸೊ ಇವತ್ತು ಸರ್ಪ್ರೈಸ್ ಏನಂತ ಹೇಳಿ ವಿಡಿಯೋ ಕೊನೆ ತನಕ ನೋಡಿ, ಸ್ಕಿಪ್ ಮಾಡ್ಕೋಬೇಡಿ. ನಂತರ ಏನು ಗೊತ್ತಾ, ತುಂಬ ಮಂದಿ ನನಗೆ ಕಮೆಂಟ್ ಮಾಡ್ತಾನೇ ಇದ್ರಿ, ನನ್ನ ಹಳೆ ವೀಡಿಯೋಸ್ ಓಲ್ಡ್ ವೀಡಿಯೋಸ್ಗೆಲ್ಲ ಕಮೆಂಟ್ ಮಾಡ್ತಾನೇ ಇದ್ರಿ, ಯಾಕೆ ವೀಡಿಯೋಸ್ ಹಾಕಿಲ್ಲ, ಏನಾಯಿತು, ಕುಕ್ಕಿಂಗ್ ವೀಡಿಯೋಸ್ ಹಾಕಿ, shopping ವೀಡಿಯೋಸ್ ಹಾಕಿ, ಈ ಥರ ಎಲ್ಲ ನನಗೆ ಕಮೆಂಟ್ ಬರ್ತಾನೇ ಇತ್ತು. ತುಂಬಾ ಖುಷಿ ಕೂಡ ಆಗ್ತಾಯಿತ್ತು ನಿಮ್ಮ ಕಮೆಂಟ್ಸ್ ಎಲ್ಲ ನೋಡುವಾಗ. ಸೊ ಹಾಗೆ ಅದು ಯಾಕೆ ವೀಡಿಯೋಸ್ ಮಾಡಿಲ್ಲ ಅಂತ ಹೇಳಿ ನಾನು ನಿಮಗೆ ನೆಕ್ಸ್ಟ್ ಮುಂದಿನ ವ್ಲಾಗಲ್ಲಿ ಶೇರ್ ಮಾಡ್ತೀನಿ. ಆದಷ್ಟು ಬೇಗ ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಯಾಕೆ ವೀಡಿಯೋಸ್ ಎಲ್ಲ ಹಾಕಿಲ್ಲ ಅಂತ ಹೇಳಿ. ಸೊ ಹಾಗೆ ಹೊರಗಡೆ ಬಂದೆ ಅಲ್ಲ, ಸೊ ಇವತ್ತು ಏನು ಸರ್ಪ್ರೈಸ್ ಅಂತ ಹೇಳಿ ನಿಮಗೆ ಮುಂದೆ ವೀಡಿಯೋದಲ್ಲಿ ಹೇಳ್ತೀನಿ. ಸೊ ಇಲ್ಲಿ ನೋಡಿ, ನಾನು ಹೊರಗಡೆ ಬಂದಾಗ ಈ ನೆಲ್ಲಿಕಾಯಿ ಇದೆಯಲ್ಲ, ಬಾಂಬೆ ನೆಲ್ಲಿಕಾಯಿ ಹೇಳ್ತಾರೆ, ಅದು ಇದು ತುಂಬಾ ಆಗಿತ್ತು. ಇದರ ಉಪ್ಪಿನಕಾಯಿ ಎಲ್ಲ ಹಾಕ್ತಾರೆ ನೋಡಿ. ನಾನು ನನ್ನ ಚಾನಲಲ್ಲಿ ಇದೇ ಮರದ ನೆಲ್ಲಿಕಾಯಿ ಉಪ್ಪಿನಕಾಯಿ ಕೂಡ ಹಾಕಿದ್ದೀನಿ ವೀಡಿಯೋಸ್. ಅದರ ಲಿಂಕ್ನ ಬೇಕಾದರೆ ನಾನು ಡಿಸ್ಕ್ರಿಪ್ಷನಲ್ಲಿ ನಿಮಗೆ ಕೊಡ್ತೀನಿ, ಹೋಗಿ ನೀವು ಚೆಕ್ಔಟ್ ಮಾಡ್ಕೋಬೋದು. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲನ್ನು ಫಸ್ಟ್ ಟೈಮ್ ನೋಡೋದಾದರೆ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ನ ಪ್ರೆಸ್ ಮಾಡಿ. ಅದರಿಂದ ನಿಮಗೆ ನಾನು ಹಾಕಿದ ಎಲ್ಲ ವೀಡಿಯೋ ನೋಟಿಫಿಕೇಷನ್ ಬೇಗನೆ ಬಂದು ತಲುಪ್ಬೋದು. ಸೊ ಇವಾಗ ನೋಡಿ, ಈ ನೆಲ್ಲಿಕಾಯಿ ಉಂಟಲ್ಲ, ಈ ರೀತಿ ಇರ್ತದೆ. ಇದರ ಟೇಸ್ಟ್ ಬಂದು ಸಿಹಿ, ಸ್ವಲ್ಪ ಸಿಹಿ, ಸ್ವಲ್ಪ ಹುಳಿಯಾಗಿರ್ತದೆ, ತುಂಬಾ ಚೆನ್ನಾಗಿರ್ತದೆ. ಈ ಥರ ಉಪ್ಪೆಲ್ಲ ಹಾಕಿ ತಿಂದರೆ ಉಂಟು ತುಂಬಾ ಟೇಸ್ಟಿಯಾಗಿರ್ತದೆ. ಹಾಗೆ ಸ್ವಲ್ಪ ಹೊತ್ತು ವಾಕಿಂಗ್ ಎಲ್ಲ ಮಾಡ್ತಾ, ಇವತ್ತು ಸರ್ಪ್ರೈಸ್ ಏನಂತ ಹೇಳಿಲ್ಲಲ್ಲ, ಸೊ ಇವತ್ತು ನನ್ನ ಹಸ್ಬೆಂಡ್ ಇದು ಬರ್ಡೇ ಇದೆ. ಸೊ ಬರ್ಡೇ ಸ್ಪೆಷಲ್ ಆಗಿ ಇವತ್ತು ನಾನು ವ್ಲಾಗ್ನ ಮಾಡ್ಕೋಬೇಕು ಅಂತ ಅಂದ್ಕೊಂಡೆ. ಸೊ ಹಾಗಾಗಿ ಅದಕ್ಕೂ ಮುಂಚೆ ತುಂಬ ಮಂದಿ ನನಗೆ ಶಾಪಿಂಗ್ ವೀಡಿಯೋಸ್ ಎಲ್ಲ ಹಾಕಿ ಅಂತ ಹೇಳಿದ್ರಲ್ಲ, ಸೊ ಹಸ್ಬೆಂಡ್ ಬಂದ ನಂತರ ಶಾಪಿಂಗ್ ಹೋಗಲಿಕ್ಕಿದೆ, ಆವಾಗ ಕೂಡ ನಿಮಗೆ ಮುಂದೆ ವೀಡಿಯೋ ಶೇರ್ ಮಾಡ್ತೀನಿ ಹಸ್ಬೆಂಡ್ ಬಂದ ನಂತರ, ಇವಾಗ ಇಲ್ಲ. ಸೊ ಹಾಗೆ ನನ್ನ ಸಿಸ್ಟರ್ ಕೂಡ ಈದ್ಗೆ ಈ ಸತಿ ಈದ್ಗೆ ಡ್ರೆಸ್ ಎಲ್ಲ ತಂದಿದ್ಲು ನಮಗೆ, ಶಾಪಿಂಗ್ ಮಾಡ್ಕೊಂಡು ಬಂದಿದ್ಲು. ಸೊ ಹಾಗಾಗಿ ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಹೇಳಿ ನನ್ನ ಈ ಔಟ್ಫಿಟ್ ಹೇಗಿದೆ ಅಂತ ಹೇಳಿ ನನಗೆ ಕಮೆಂಟ್ ಮಾಡಿ. ಸೊ ನಾನು ನಂದು ಮತ್ತು ತಾಯಿದು ಎಲ್ಲರದ್ದು ಡ್ರೆಸ್ನ ನಾನು ಇವತ್ತು ನಿಮಗೆ ತೋರಿಸ್ತೀನಿ. ಸೊ ಯಾವುದು ಚೆನ್ನಾಗಿತ್ತು, ಹೇಗಿತ್ತು ಅಂತ ಹೇಳಿ ನನಗೆ ಪ್ಲೀಸ್ ಕಮೆಂಟ್ನ ಮಾಡಿ. ಸೊ ಹೀಗಿತ್ತು ನೋಡಿ, ಈ ಥರ ಈ ಪ್ಯಾಟರ್ನಲ್ಲಿ ಬಂದು ಇವಾಗ ತುಂಬಾ ಟ್ರೆಂಡಲ್ಲಿರುವಂತಹ ಪ್ಯಾಟರ್ನ್ ಇದು. ಇದು ಬಂದು ಟಿಶ್ಯೂ ಫ್ಯಾಬ್ರಿಕಲ್ಲಿ ಅಟ್ ಪ್ರೆಸೆಂಟಾಗಿ ಟ್ರೆಂಡ್ ಆಗಿರುವಂತಹ ಒಂದು ಸಲ್ವಾರ್ ಇದು, ಟಿಶ್ಯೂ ಫ್ಯಾಬ್ರಿಕ್ ಅಂತ ಹೇಳಿ ತುಂಬಾ ಚೆನ್ನಾಗಿದೆಯಲ್ಲ. ಸೊ ಇದು ನಂದಲ್ಲ, ಇದು ನನ್ನ ತಾಯಿದು. ಸೊ ಇದು ಕೂಡ ನನ್ನ ಸಿಸ್ಟರೇ ಬರುವಾಗ ತಂದಿದ್ದು. ಸೊ ಈ ಸತಿ ಈದ್ಗೆ. ಸೊ ಈದ್ ವ್ಲಾಗ್ ನಾನು ಆದರೆ ಶೇರ್ ಮಾಡ್ತೀನಿ, ನೋಡೋಣ, ಟ್ರೈ ಮಾಡ್ತೀನಿ ಶೇರ್ ಮಾಡಲಿಕ್ಕೆ. ಸೊ ಹಾಗೆ ಹೇಗಿದೆ ಅಂತ ಹೇಳಿ ಇದು ಕೂಡ ನನಗೆ ಕಮೆಂಟ್ ಮಾಡಿ ಆಯಿತಾ. ಇದು ಚೆನ್ನಾಗಿದೆಯಾ ಅದು ಚೆನ್ನಾಗಿದೆ ಅಂತ ಹೇಳಿ ಕಮೆಂಟ್ ಮಾಡಿ, ಯಾವುದು ಚೆನ್ನಾಗಿದೆ ಅಂತ ಹೇಳಿ. ತುಂಬಾ ಚೆನ್ನಾಗಿದೆ ನೋಡಿ, ಈ ಥರ ವರ್ಕ್ ಬಂದು ಡಿಸೈನ್ಸ್ ಎಲ್ಲ ತುಂಬಾ ಚೆನ್ನಾಗಿದೆ. ನನಗಂತೂ ತುಂಬಾ ಇಷ್ಟ ಆಯಿತು, ನನ್ನ ತಾಯಿಗೆ ಕೂಡ ತುಂಬಾ ಇಷ್ಟ ಆಯಿತು. ಇದರ ಇದಿದೆಯಲ್ಲ ದುಪ್ಪಟ್ಟ ಬಂದು ಈ ಥರ ಪ್ಲೈನಾಗಿ ಸ್ವಲ್ಪ ಬಾರ್ಡ್ರಲ್ಲಿ ಈ ಥರ ಡಿಸೈನ್ ಬಂದು ತುಂಬಾ ಚೆನ್ನಾಗಿದೆ. ಸೊ ಹಾಗೆ ನಂತರ ತಾಯಿದಾಯ್ತಲ್ಲ, ನಂತರ ಅಜ್ಜಿಗೆ ಕೂಡ ಈ ಥರ ಸಾರಿಯನ್ನು ತಂದಿದ್ಲು. ಸೊ ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡಿದೆ. ನನ್ನ ಅಜ್ಜಿಗೆ ಗ್ರೀನ್ ಮತ್ತು ವೈಟ್ ಕಲರ್ ಸಾರಿ ಅಂದರೆ ತುಂಬಾ ಇಷ್ಟ ಅವರಿಗೆ, ಅವ್ರು ತುಂಬಾ ಇಷ್ಟಪಡ್ತಾರೆ ಗ್ರೀನ್ ಕಲರ್ ಮತ್ತು ವೈಟ್ ಕಲರ್ ಸಾರಿ ತಂದರೆ. ಸೊ ಹಾಗಾಗಿ ಅವಳು ಸೆಲೆಕ್ಷನ್ ಮಾಡುವಾಗ ಗ್ರೀನ್ ಕಲರಲ್ಲೇ ಸೆಲೆಕ್ಷನ್ ಮಾಡಿದ್ಲು. ಸೊ ತುಂಬಾ ಚೆನ್ನಾಗಿದೆ, ನನಗಂತೂ ತುಂಬಾ ಇಷ್ಟ ಆಯಿತು. ಅವರು ಕೂಡ ಈ ಥರ ಸಾರಿನ ಇಷ್ಟಪಡ್ತಾರೆ. ಸೊ ನೋಡಿ ಈ ರೀತಿ ಇದೆ. ಆನಂತರ ಈ ಸಾರಿ ಆದ ನಂತರ ನೆಕ್ಸ್ಟ್ ಬಂದುಬಿಟ್ಟು ನನ್ನ ಹಸ್ಬೆಂಡಿಗೂ ಅವರಿಗೂ ಕೂಡ ಡ್ರೆಸ್ ತಂದಿದ್ಲು. ಮತ್ತು ಬಾಯ್ಸಿಗೆ ಅಂತ ನೋಡೋದಲ್ಲ, ಗರ್ಲ್ಸ್ ಆಗಿ ನೋಡಲಿಕ್ಕೆ ಅಷ್ಟೇನು ಇರೋದಿಲ್ಲ. ಸೊ ಪ್ಯಾಂಟು ಶರ್ಟು ಆ ಥರ ಇದೆಯಲ್ಲ. ಸೊ ನನ್ನ ಹಸ್ಬೆಂಡ್ ರೆಡಿಮೇಡ್ ಡ್ರೆಸ್ ಹಾಕಲ್ಲ, ಅವರು ಸ್ಟಿಚ್ ಮಾಡಿಸೋದಲ್ಲ, ಪ್ಯಾಂಟೆಲ್ಲ ರೆಡಿಮೇಡ್ ಹಾಕ್ತಾರೆ. ಸೊ ಡ್ರೆಸ್ ಅವರು ವೈಟೇ ಹಾಕೋದ್ರಿಂದ ಸ್ಟಿಚ್ ಮಾಡಿಸ್ತಾರೆ. ಹಾಗಾಗಿ ಸೊ ನೆಕ್ಸ್ಟ್ ಇದಾಯ್ತಲ್ಲ, ಇವಾಗ ನಾನು ನನ್ನ ಹಸ್ಬೆಂಡ್ ಬರ್ಡೇ ಇದೆಯಲ್ಲ, ಏನಾದರೂ ಸರ್ಪ್ರೈಸ್ ಗಿಫ್ಟ್ ಕೊಡಬೇಕಂತ ಹೇಳಿ ಹೊರಗಡೆ ಬಂದೆ. ಸೊ ಒಂದು ಜ್ಯುವೆಲ್ಲರಿ ಶಾಪಿಗೆ ಹೋದೆ, ಸಿಲ್ವರ್ ಜ್ಯುವೆಲ್ಲರಿ ಶಾಪಿಗೆ ಹೋದೆ. ಅಲ್ಲಿ ಅಷ್ಟು ಕಲೆಕ್ಷನ್ಸ್ ಏನೂ ಇರಲಿಲ್ಲ. ನೆಕ್ಸ್ಟ್ ಇನ್ನೊಂದು ಶಾಪಿಗೆ ಇವಾಗ ಬಂದೆ. ಅಲ್ಲಿ ಇವಾಗ ನೋಡ್ತಾ ಇದ್ದೀನಿ ಯಾವ ಥರ ರಿಂಗ್ನ ಪರ್ಚೇಸ್ ಮಾಡಬೇಕಂದ್ರೆ ಸರ್ಪ್ರೈಸ್ ಕೊಡಬೇಕಂತ ಹೇಳಿ. ನನಗೆ ಇದಿದೆಯಲ್ಲ ಈ ರಿಂಗ್ ತುಂಬಾ ಇಷ್ಟ ಆಯಿತು. ಆದರೆ ನನ್ನ ಹಸ್ಬೆಂಡ್ ಅಷ್ಟು ಇಷ್ಟಪಡಲ್ಲ ಅಂತ ನನಗೆ ಅನಿಸ್ತಾ ಇತ್ತು. ನೋಡೋಣ, ವೀಡಿಯೋ ಲಾಸ್ಟ್ ಸರ್ಪ್ರೈಸ್ ಕೊಟ್ಟಾದ ನಂತರ ವೀಡಿಯೋದಲ್ಲಿ ನಾನು ತೋರಿಸ್ತೀನಿ, ಇದು ಇಷ್ಟ ಆಯಿತು ಅಂತ ಕೇಳೋಣ ಅಂತ ಹೇಳಿ ಅದನ್ನು ಕೂಡ ವೀಡಿಯೋ ಮಾಡಿ ಇಟ್ಕೊಂಡೆ. ಸೊ ಏನು ಶಾಪಿಂಗ್ ಮಾಡಿದ್ದೀನಿ ಅಂತ ಹೇಳಿ ನಾನು ನಿಮಗೆ ಹಸ್ಬೆಂಡ್ ಬಂದ ನಂತರ ಸರ್ಪ್ರೈಸ್ ಏನು ಕೊಟ್ಟೆ ಅಂತ ಹೇಳಿ ವಿಡಿಯೋ ಕೊನೆ ತನಕ ನೀವು ನೋಡಿ, ಸ್ಕಿಪ್ ಮಾಡ್ಕೋಬೇಡಿ. ಸೊ ಇದರಲ್ಲೇ ನಾನು ಹಾಕ್ತೀನಿ ಹಸ್ಬೆಂಡ್ ಬಂದ ನಂತರ. ಸೊ ಇವಾಗ ನಾನು ತಾಯಿ ಮನೆಯಲ್ಲಿದ್ದೀನಿ ಅಲ್ಲ, ಸೊ ಹಸ್ಬೆಂಡ್ ಬರುವಾಗ ಇವತ್ತು ಲೇಟ್ ಆಗ್ಬೋದು. ಸೊ ಅವರು ಸ್ವಲ್ಪ ಬ್ಯುಸಿ ಇದೇನಂತ ಹೇಳ್ತಾ ಇದ್ದರು. ಹಾಗಾಗಿ ನಾನು ಇದರಲ್ಲೇ ನೋಡ್ತಾ ಇದ್ದೆ, ಅದು ಅಂತೂ ಇದರಲ್ಲಿ ಈ ಟೈಪಲ್ಲಿ ಯಾವುದಾದ್ರೂ ಒಂದು ಸೆಲೆಕ್ಷನ್ ಮಾಡೋಣ ಅಂತ ಹೇಳಿ. ಸೊ ಹಾಗಾಗಿ ಏನು ಸೆಲೆಕ್ಷನ್ ಮಾಡಿದೆ ಅಂತ ಹೇಳಿ ಹಸ್ಬೆಂಡ್ ಬಂದ ನಂತರವೇ ನಿಮಗೆ ಸರ್ಪ್ರೈಸ್ ಆಗಿ ತೋರಿಸ್ತೀನಿ. ಸೊ ರಾತ್ರಿ ಆಯಿತು, ಇನ್ನೂ ಹಸ್ಬೆಂಡ್ ಬಂದಿರಲಿಲ್ಲ. ಸೊ ಬರುವಾಗಲೇ ಲೇಟ್ ಆಗಿತ್ತು. ಸೊ ಹೇಳಿದರು ಲೇಟ್ ಆಗ್ತದಂತ ಹೇಳಿ. ಸೊ ಇವತ್ತು ನಾನು ಬೇಗನೆ ಬರಲಿಕ್ಕೆ ಕೂಡ ಹೇಳಿದ್ದೆ ಅಲ್ಲ, ಸೊ ಹಾಗಾಗಿ ನಾನಿನ್ನು ಸಿಟ್ಟಲ್ಲಿರ್ತೇನಂತ ಹೇಳಿ ಬರುವಾಗ ನನಗೆ ಮಲ್ಲಿಗೆ ಹೂವೆಲ್ಲ ಇಟ್ಕೊಂಡು ಬಂದಿದ್ದರು. ಸೊ ನಂತರ ನೈಟ್ ನಾನು ವ್ಲಾಗ್ನ ಏನು ಶೂಟ್ ಮಾಡಿರಲಿಲ್ಲ, ಫುಲ್ ನನಗೂ ಕೂಡ ಸುಸ್ತಾಗಿತ್ತು. ಹಾಗಾಗಿ ನಾನು ನೆಕ್ಸ್ಟ್ ಡೇ ಬೆಳಿಗ್ಗೆ ನಾನು ಅವರಿಗೆ ಸರ್ಪ್ರೈಸ್ನ ಕೊಟ್ಟೆ. ಸೊ ಅವರು ತುಂಬಾ ಎಕ್ಸೈಟಲ್ಲಿದ್ದರು, ಏನು ಸರ್ಪ್ರೈಸ್ ಇರ್ಬೋದು ಅಂತ ಹೇಳಿ. ಅಂತೂ ಸರ್ಪ್ರೈಸ್ ಕೊಡ್ತೇನೆ ಅಂತ ಗೊತ್ತಿತ್ತು. ಬರ್ಡೇ ನಾವು ಆ ಥರ ಸೆಲೆಬ್ರೇಷನ್ ಹಾಗೇನೂ ಮಾಡಲ್ಲ.
ಕೇಕ್ ಕಟ್ಟಿಂಗ್ ಆ ಥರ ಏನೆಲ್ಲ ಸೆಲೆಬ್ರೇಷನ್ ಎಲ್ಲ ಏನು ಮಾಡಲ್ಲ. ಈ ಥರ ನನ್ನ ಬರ್ಡೇಗೆ ಹಸ್ಬೆಂಡ್ ನನಗೆ ಗಿಫ್ಟ್ ಕೊಡ್ತಾರೆ. ಸೊ ಅವ್ರ ಬರ್ಡೇ ಇರುವಾಗ ಗಿಫ್ಟ್ ಕೊಡ್ತೀವಿ. ಬರ್ಡೇಗಂತ ಎಲ್ಲ ಹೇಳಿ ಅಲ್ಲ, ಈಗೂ ಕೂಡ ಗಿಫ್ಟ್ ಸರ್ಪ್ರೈಸ್ ಕೊಡ್ತಾನೆ ಇರ್ತೀವಿ. ಸೊ ವೀಡಿಯೋ ಮಾಡಬೇಕಂತ ಅನಿಸ್ತು ನನಗೆ. ಸೊ ಅವರಿಗೆ ಕೂಡ ತುಂಬಾ ಇಷ್ಟ ಆಯಿತು. ಸೊ ನೋಡಿದ್ರಲ್ಲ, ನಾನು ನಿಮಗೆ ತೋರಿಸ್ತೀನಿ ಯಾವ ರಿಂಗ್ ನಾನು ಚೂಸ್ ಮಾಡಿದೆ ಅಂತ ಹೇಳಿ. ನಾನು ಆವಾಗ ನೋಡ್ತಾ ಇದ್ದಿಲ್ಲ, ಅದರಲ್ಲಿ ಗ್ರೀನ್ ಕಲರ್ ಸ್ಟೋನ್ ಇದ್ದಿತ್ತಲ್ಲ, ಅದೇ ನನಗೆ ತುಂಬಾ ಇಷ್ಟ ಆಯಿತು. ಅವರಿಗೆ ಕೂಡ ಇದೇ ತುಂಬಾ ಚೆನ್ನಾಗಿದೆ ಅಂತ ಹೇಳಿದರು, ತುಂಬಾ ಇಷ್ಟ ಆಯಿತು, ನನಗೂ ಕೂಡ ಖುಷಿ ಆಯಿತು. ಹಾಗೆ ನಿನ್ನೆ ಬರುವಾಗಲೇ ಹಸ್ಬೆಂಡ್ ರಾತ್ರಿ ಆಗಿತ್ತಲ್ಲ, ಶಾಪಿಂಗ್ ಮಾಡಲಿಕ್ಕೆ ಆಗಿರಲಿಲ್ಲಲ್ಲ. ಸೊ ರಾತ್ರಿ ನಂತರ ನಾನು ವೀಡಿಯೋ ಎಲ್ಲ ಬೆಳಿಗ್ಗೆನೇ ಶೂಟ್ ಮಾಡಿದೆ, ಈ ಗಿಫ್ಟ್ ಕೊಡುವಂಥದ್ದೆಲ್ಲ. ಹಾಗೆ ಇವಾಗ ನಾನು ಶಾಪಿಂಗ್ಗೆ ಹೋಗ್ತಾ ಇದ್ದೀನಿ. ಸೊ ಒಂದು ಕಡೆ ಶಾಪ್ಗೆ ಬಂದೆ, ಅಲ್ಲಿ ಈ ಥರ ಪ್ಯಾಟರ್ನ್ ಇದೆಯಲ್ಲ, ಈ ಥರದ ಡ್ರೆಸ್ ನಾನು ನೋಡ್ತಾ ಇದ್ದೆ. ತುಂಬ ಕಲೆಕ್ಷನ್ಸ್ ಎಲ್ಲ ತೋರಿಸಿದ್ರು, ತುಂಬಾ ಕಲೆಕ್ಷನ್ಸ್ ಎಲ್ಲ ನೋಡಿ ನಂತರ ಇದರಲ್ಲಿ ನಾನು ಚಾಯ್ಸ್ ಮಾಡ್ಕೋಬೇಕಂತ ಅಂದ್ಕೊಂಡೆ. ಯಾಕಂದರೆ ನನಗೆ ಈ ಥರ ಅದರ ಹ್ಯಾಂಡ್ ವರ್ಕ್ ಇದೆಯಲ್ಲ, ಈ ಥರ ಪ್ಯಾಟರ್ನಲ್ಲಿ ನನಗೆ ಬೇಕಿತ್ತು. ಸೊ ಹಾಗಾಗಿ ಇದರಲ್ಲಿ ಯಾವುದಾದ್ರೂ ಒಂದು ಸೆಲೆಕ್ಷನ್ ಮಾಡೋಣ ಅಂತ ಹೇಳಿ ನೋಡ್ತಾ ಇದ್ದೆ. ನಂತರ ಇದರಲ್ಲಿ ಬೇರೆ ಬೇರೆ ಕಲೆಕ್ಷನ್ಸ್ ಎಲ್ಲ ತುಂಬಾ ಇತ್ತು. ಇಲ್ಲಿ ಜಾಸ್ತಿ ಕಲೆಕ್ಷನ್ಸೇ ಇತ್ತು, ಈ ಪ್ಯಾಟರ್ನಲ್ಲಿ ಜಾಸ್ತಿ ಕಲೆಕ್ಷನ್ಸ್ ಇತ್ತು. ಆದರೆ ಈ ಇದರಲ್ಲಿ ಉಂಟಲ್ಲ ಹ್ಯಾಂಡ್ ವರ್ಕ್ ಬಂದು, ಇದರಲ್ಲಿ 2 ಪೀಸೇ ಇದ್ದದ್ದು, ಒಂದು ಗ್ರೀನ್ ಮತ್ತು ಈ ಕಲರಲ್ಲಿ. ನಾನು ಫೈನಲ್ ಆಗಿ ಈ ಕಲರ್ ಚೂಸ್ ಮಾಡಿದೆ. ಇವಾಗ ಮನೆಗೆ ಬಂದು ನಂತರ ನಿಮಗೆ ವೀಡಿಯೋ ಮಾಡಿ ಮತ್ತೆ ತೋರಿಸ್ತಾ ಇದ್ದೀನಿ ನೋಡಿ. ಈ ಥರ ಇದೆ ಹ್ಯಾಂಡ್ ವರ್ಕ್ ಎಲ್ಲ ಬಂದು ತುಂಬಾ ಚೆನ್ನಾಗಿದೆ. ತುಂಬ ಹೆವಿ ಅಂತ ಏನು ಅನಿಸಲ್ಲ, ಲೈಟ್ ವೆಯ್ಟ್ ಆಗಿ ತುಂಬಾ ಚೆನ್ನಾಗಿದೆ. ತುಂಬಾ ಒಂಥರ ಹೆವಿ ಇದ್ದಾಗೆ ಏನು ಫೀಲ್ ಆಗಲ್ಲ ಆ ಥರ. ದುಪ್ಪಟ್ಟ ಬಂದು ಈ ಥರ ಇದೆ ನೋಡಿ, ತುಂಬಾ ಇಷ್ಟ ಆಯಿತು ನನಗೆ. ನಿಮಗೆ ಯಾವ ಡ್ರೆಸ್ ಇಷ್ಟ ಆಯಿತು ಅಂತ ಹೇಳಿ ನನಗೆ ಕಮೆಂಟ್ ಮಾಡಿ ಆಯಿತಾ. ಇದು ಅದರ ಪ್ಯಾಂಟ್ ಬಂದು ಈ ಥರ ಕೆಳಗಡೆ ಈ ಥರ ಪ್ರಿಂಟಾಗಿ ಲೇಸ್ ವರ್ಕಲ್ಲಿ ಬಂದಿದೆ. ಸೊ ನೋಡಿದ್ರಲ್ಲ, ಇದಾಗಿತ್ತು ಇವತ್ತಿನ ವೀಡಿಯೋ. ಸೊ ವಿಡಿಯೋ ಇಷ್ಟ ಆದರೆ please like, share and comment ಮಾಡಿ. ಹಾಗೂ ನಿಮಗೆ ಯಾವ ಡ್ರೆಸ್ ಇಷ್ಟ ಆಯಿತು ಅಂತ ಹೇಳಿ ಕೂಡ ನನಗೆ ಕಮೆಂಟ್ ಮಾಡಿ. ಸೊ ಆದಷ್ಟು ಬೇಗ ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಬಾಯ್.